ಕೇಳೋದಿಷ್ಟೇ, ಕನ್ನಡದವ್ರಿಗೆಲ್ಲರೂ ಎಲ್ಲರ ಆಶೀರ್ವಾದ ಬೇಕು ನಂಗೆ. ದಯವಿಟ್ಟು ಕನ್ನಡದವ್ರು ಯಾರೇ ವಿಸಿಟ್ ಮಾಡಿದ್ರು ಗೋವಾಗೆ, ದಯವಿಟ್ಟು ಬಂದು ಒಂದ್ಸತಿ ವಿಸಿಟ್ ಮಾಡಿ ನೋಡಿ.
ಎಲ್ಲ ಗೋವಾಗೆ ಬಂದು ಬೆಳಗ್ಗೆ ಬೆಳಗ್ಗೆ ಎಣ್ಣೆ ಹೊಡೆದ್ರೆ ನಾನು ಕಾಲು ಸೂಪ್ ಉಟ್ಕೊಂಡು ಕೂತಿದ್ದೀನಿ. ಅಲ್ಲ ಬನ್ನಿ ಇಲ್ಲಿ ಹೇಳ್ತೀನಿ ಮ್ಯಾಮ್, ಬೆಂಗಳೂರಿಂದ ಗೋವಾಗೆ ಬಂದು ಹೋಟ್ಲ್ ಓಪನ್ ಮಾಡಬೇಕು ಅಂತ ಏನಕ್ಕೆ ನಿಮ್ಗೆ ಆಲೋಚನೆ ಬಂತು? ಸ್ವೀಟ್ ತಿನ್ನೋರ್ಗೆ ಎತ್ಕೊಂಬಂದು ಕೊಟ್ಬಿಡಿ, ಹುರ್ಕೊಂಡು ದಿನ ಪೂರ್ತಿ ಹುರ್ಕೊಂಡು ಕೂತಿರ್ಲಿ. ಆ ರೇಂಜ್ ಖಾರ ಐತೆ, ಸಕ್ಕತ್ತಾಗೈತೆ, ಟೇಸ್ಟು ಅಷ್ಟೇ ಮಸ್ತಾಗೈತೆ. ಅಲ್ಲಿ ತೋರಿಸಿ, ಫಸ್ಟ್ ತೋರಿಸಿ, ಬಂದು ಬಂದು ಹೋಗ್ತಾರೆ, ತೋರಿಸಿ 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 ತೋರಿಸಿ, ಅಲ್ಲಿ ತೋರಿಸಿ ತೋರಿಸಿ. ನಾನು ಹೇಳ್ತಾ ಇಲ್ವಾ, ಅವಾಗಿಂದ ಬಂದು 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 ಕೆದಕಿ ನೋಡಿ ಇನ್ನೊಂದ್ಸತಿ ಬರ್ತಾ ಅಲ್ಲಿ. ವಿಡಿಯೋ ನೋಡ್ತಿವ್ರಿಗೆ ನಮಸ್ಕಾರ, ಶೇರ್ ಮಾಡೋರ್ಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Undadi Gunda. ನಾನಿವತ್ತು ಗೋವಾಗೆ ಬಂದಿದ್ದೀನಿ. ನೀವೇನಾದ್ರೂ ಗೋವಾಗೆ ಬಂದು ಬೀಚಲ್ಲಿ ಬಿದ್ದು ಒದ್ದಾಡಿ ಹೊಟ್ಟೆಗಿಟ್ಟೆ ಹೆಸರೇ ತಲೆನೇ ಕೆಡಿಸ್ಕೊಬಿಡಿ. ನಮ್ಮ ಕನ್ನಡಿಗರು ಒಂದು ಹೋಟ್ಲು ಓಪನ್ ಮಾಡೋರೆ, ಅದ ಹೆಸರೇ ಪಂಟೋಸ್ ಬೆಂಗಳೂರು ಕಿಚನ್ ಅನ್ಬಿಟ್ಟು. ನೀವು ಇಲ್ಲಿ ಬಂದು ಆರಾಮ ಊಟ ಮಾಡ್ಬೋದು. ಎಲ್ಲ ನಮ್ಮ ನಾಟಿ ಸ್ಟೈಲು ಎಲ್ಲ ಥರ ನಿಮಗೆ ಊಟ ಸಿಗುತ್ತೆ. ಸೊ ಪ್ರೈಸ್ ಬಂದು ರೀಸನಬಲ್ ಆಗಿದೆ, ಅಂತ ಕಾಸ್ಟ್ಲಿ ಗಿಸ್ಟ್ಲಿ ಅಂತೆಲ್ಲ ಏನೂ ಇಲ್ಲ. ನಾ ಕಾಲೇಜ್ ಟೈಮಲ್ಲೆಲ್ಲ ಗೋವಾ ಅಂತ ಅಂದ್ರೆ ಏನೋ ಒಂಥರ ಕ್ರೇಜು, ಸಾಧನೆ ಮಾಡಿದ ಲೆವೆಲ್ ಗೋವಾಗೆ ಬಂದ್ಬಿಟ್ರೆ. ಈಗ ಏಜ್ ಆಗ್ತಾ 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 ಇದ್ರದ್ದು ಸ್ವಲ್ಪ ಆ ಹುಮ್ಮಸ್ಸು ಕಡಿಮೆ ಆಗಿದೆ. ಬಟ್ ಇವಾಗ ಗೋವಾಗೆ ಬಂದಿದ್ದೀನಿ, ಅದು ನಮ್ಮ ಕನ್ನಡಿಗರು ಹೋಟ್ಲು ಓಪನ್ ಮಾಡಿದ್ದಾರೆ. ಸೊ ಇದನ್ನ ಹುಡ್ಕೊಂಡ್ ಬಂದಿದ್ದೀನಿ. ಅದು ಕೂಡ ಇದು ಒಂದು ಲೇಡಿ, ಅಂದ್ರೆ ಒಂದು ತಾಯಿ ಹೋಟ್ಲನ್ನ ಓಪನ್ ಮಾಡಿರೋದು. ಅವ್ರಿರೋದು ಬೆಂಗಳೂರು JP ನಗರದಲ್ಲಿ. ಅವರು ಬೆಂಗಳೂರಲ್ಲಿ ಓಪನ್ ಮಾಡದೆ ಗೋವಾಗೆ ಬಂದು, ಅಂದ್ರೆ ಅವ್ರಿಗೊಂದು ಆಸೆ ಇತ್ತಂತೆ ಬೆಂಗಳೂರಲ್ಲಿ ಸಾರಿ ಒಂದು ಹೋಟ್ಲ್ ಓಪನ್ ಮಾಡಬೇಕು ಅಂತ. ಸೊ ಗೋವಾದಲ್ಲಿ ಬಂದು ಈ ಹೋಟ್ಲ್ ಓಪನ್ ಮಾಡಿದ್ದಾರೆ. ಬಟ್ ಇಲ್ಲೊಂದು ಇನ್ನೊಂದು ಸ್ಪೆಷಲ್ ಏನು ಅಂತ ಅಂದ್ರೆ, ನಿಮ್ಗೆಲ್ಲ ಪ್ರಿಪೇರ್ ಮಾಡಿ ಮೊದಲೇ ಇಟ್ಬಿಟ್ಟಿರಲ್ಲ, ನೀವು ಇಲ್ಲಿ ಬಂದು ಆರ್ಡರ್ ಕೊಟ್ರೆ ಆವಾಗ ತಯಾರಿಸಿ ಕೊಡ್ತಾರೆ. ಮತ್ತೆ ಈ ಹೋಟ್ಲಿಂದ ಇನ್ನೊಂದು ಅಡ್ವಾಂಟೇಜ್ ಏನು ಅಂತ ಅಂದ್ರೆ, ಇಲ್ಲಿಂದ ಹೋದ್ರೆ ಬಾಗಾ ಬೀಚು, ಅದು 2 ಕಿಲೋಮೀಟ್ರು. ಇನ್ನೊಂದು ಕಲಂಗುಟಿ ಬೀಚು, ಅದು ಇಲ್ಲೇ ನಿಮಗೆ 1 ಕಿಲೋಮೀಟ್ರಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಸೊ ಟೆನ್ಷನ್ನೇ ಇಲ್ಲ ನಮಗೆ. ಇದೊಂಥರ ಸೆಂಟ್ರು. ಇಲ್ಲಿ ಊಟ ಮಾಡಿ ಬೀಚಲ್ಲಿ ಹೋಗಿ ಒದ್ದಾಡಿ ಹೊಟ್ಟೆ ಹಸ್ರೆ ತಿರ್ಗಾ ಬನ್ನಿ, ಇಲ್ಲಿ ಊಟ ಮಾಡ್ಬೋದು ತಿರ್ಗಾ. ಹಂಗೆ ಪಕ್ಕದಲ್ಲೇ ಇವ್ರದೇ ರೂಮ್ ಇದೆ, ನೀವು ರೂಮ್ ಕೂಡ ತಗೊಂಡು ಅದು ಕೂಡ ರೀಸನಬಲ್ ಆಗಿದೆ, ಬಿದ್ದು ನೆಮ್ಮದಿಯಾಗಿ ರೆಸ್ಟ್ ಮಾಡ್ಬೋದು, ಯಾವುದೂ ಥರ ಟೆನ್ಷನ್ ಇಲ್ಲ. ಈ ಪಂಟೂಸ್ ಅಂದ್ರೆ ನನಗೂ ಕೂಡ ಏನಂತ ಗೊತ್ತಿಲ್ಲ, ಅವ್ರ ಹತ್ರನೇ ಹೋಗಿ ಕೇಳೋಣ. ಟೈಮಿಂಗ್ಸು ಗೀಮಿಂಗ್ಸು ಪ್ರತಿಯೊಂದು ಕೂಡ ಅವ್ರ ಹತ್ರನೇ ಕೇಳೋಣ. ನಿಮ್ಗೆ ಅಡ್ರೆಸ್ ಏನು ಅಂತ ಅಂದ್ರೆ ಕಲಂಗುಟಿ ಸರ್ಕಲ್ ಸಬ್ವೆ ಎದುರುಗಡೆ ಈ ಹೋಟ್ಲು ಬರುತ್ತೆ, ಅದೇ ಪಂಟೂಸ್ ಬೆಂಗಳೂರು ಕಿಚನ್ ಅಂತ. ಸೊ ಎತ್ತಿ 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 ಬೋರ್ಡ್ ತೋರಿಸ್ತಾನೆ ಇದ್ದೀನಿ. ಈ ಪಂಟೂಸ್ ಏನು ಎತ್ತ ಯಾವಾಗ ಶುರು ಮಾಡಿದ್ದು ಎಲ್ಲ ಆ ತಾಯಿನ ಕೇಳೋಣ, ಬನ್ನಿ ಒಳಗೋಣ.
ತೆಗೆದ್ಬಿಡಿ ಸಾಕು, ಶಾರ್ಟ್ ತೆಗೆದ್ಬಿಡ.
ತುಂಬ ಜಾಸ್ತಿ.
ಮ್ಯಾಮ್ ನಮಸ್ಕಾರ.
ನಮಸ್ತೆ ಸರ್.
ಮ್ಯಾಮ್ ತಮ್ಮ ಹೆಸರು?
ಭಾಗ್ಯಲಕ್ಷ್ಮಿ ಅಂತ ಸರ್.
ಭಾಗ್ಯಲಕ್ಷ್ಮಿ. ಮ್ಯಾಮ್ ಈ ಹೋಟ್ಲ್ ಹೆಸರು ನಿಮ್ಮ ಬಾಯಾರೆ ಹೇಳ್ಬಿಡಿ ಮ್ಯಾಮ್.
ಸರ್, ಇದು ಬಂದು ಪಾಂಟಸ್ ಬ್ಯಾಂಗ್ಳೂರ್ ಕಿಚನ್ ಅಂತ, with X and Z hotel with rooms and kitchen.
ಹಾಂ ಹಾಂ, Kitchen. Ma'am ಇದು ಪೊಂಟಸ್ ಅಂದ್ರೆ ಏನು?
Sir, Pontus ಅಂದ್ರೆ the universe first sea god name sir.
Universe first sea god Pontus ಅಂತ.
Sea god, yes, ದೇವ್ರ ಹೆಸರು ಅದು ಫಸ್ಟ್.
ಓಕೆ, ಅಂದರೆ ನೀವು ಅದು ಅಷ್ಟು ಇಷ್ಟಪಡ್ತೀರಾ ಅದೇ?
<laughs> ಮೀನ್ಸ್ ಗೋವಾ ಅಂದ್ರೆ ಬರೀ ಸಮುದ್ರದ ಪ್ಲೇಸ್ ಅಲ್ವಾ ಸರ್?
ಹಾಂ ಹಾಂ ಹಾಂ
ಸೊ ಹಾಗಾಗಿ ಫಸ್ಟ್ ಸಮುದ್ರದ ಹೆಸರದ್ದು ತಗೊಂಡು ನಾನು ಓಪನ್.
ಹಾಂ ಮ್ಯಾಮ್. ಮ್ಯಾಮ್ ಬೆಂಗಳೂರಿಂದ ಗೋವಾಗೆ ಬಂದು ಹೋಟ್ಲ್ ಓಪನ್ ಮಾಡಬೇಕು ಅಂತ ಏನಕ್ಕೆ ನಿಮ್ಗೆ ಆಲೋಚನೆ ಬಂತು?
ಸರ್, ಇದು ನನ್ನ ಕನಸಿತ್ತು, ಒಂದು ಓಪನ್ ಮಾಡಬೇಕು ಕಿಚನ್ ಅಂತ. ಬಟ್ ಸಡನ್ಲಿ ಆಪರ್ಚುನಿಟಿ ಸಿಕ್ತು, ಸೊ ಹಾಗಾಗಿ.
ಅಂದರೆ ಯಾವಾಗ ಶುರು ಮಾಡಿದ್ದು ಇದನ್ನ?
ಸರ್, ರೀಸೆಂಟಾಗಿ 2 ಮಂತ್ಸ್ ಆಯಿತು.
2 ಮಂತ್ಸ್ ಆಯಿತು. ಇದು ಮ್ಯಾಮ್ ಇದು ಯಾವ್ಯಾವ ಬೀಚ್ ಹತ್ರ ಇದೆ ಇಲ್ಲಿಗೆ?
ಸರ್, ಇಲ್ಲಿ ಕಲಂಗುಟ್ಟ 1 ಕಿಲೋಮೀಟರ್ ಬರುತ್ತೆ, ಬಾಗ 2 kilometres.
ಹ್ಞೂ ಹ್ಞೂ 2 kilometre ಬರುತ್ತೆ.
Yes sir.
Ma'am perfect location ಏನಿದು?
Calangute sir, Calangute circle,
Calangute, Calangute circle. ಅಂದರೆ ಇವಾಗ ಜನ ಬಂದಿದ ತಕ್ಷಣ ಗೊತ್ತಾಗಬೇಕು ಅಂದರೆ address?
opposite to Subway and Thai Spa.
Subway ತೈಸ್ಪಾ. ಹಾಂ ಓಕೆ ಮ್ಯಾಮ್, ನಿಮ್ಮಲ್ಲಿ ಏನೇನು ಸಿಗುತ್ತೆ?
ಸರ್, ನಮ್ಮಲ್ಲಿ ಇಂಥದ್ದು ಅಂಥದ್ದು ಅಂತ ಇಲ್ಲ ಸರ್, ಜನಕ್ಕೋಸ್ಕರ ಮಾಡಿರೋದು ಇದು.
ಹ್ಞೂ ಹ್ಞೂ
ಹಾಗಾಗಿ ಜನಕ್ಕೆ ಅವ್ರಿಗೆ ಯಾವ ಥರ ಫುಡ್ ಬೇಕು, south, north, Bangalore style, north style ಎಲ್ಲ ಥರ ಸಿಗುತ್ತೆ.
ಹ್ಞೂ ಹ್ಞೂ
ಅವ್ರವ್ರಿಗೆ ಏನು ಇಷ್ಟ ಆಗುತ್ತೋ ಅದನ್ನ ಎಲ್ಲ ಮಾಡ್ಕೊಡ್ತೀವಿ ಸರ್ ನಾವು.
ಇವಾಗ ಬೆಂಗಳೂರವ್ರು ಬಂದರೆ ಏನು ಸ್ಪೆಷಲ್ ಆಗಿ ನಾವು ಟ್ರೈ ಮಾಡ್ಬೋದು?
ಎಸ್ ಸರ್, ಬೆಂಗಳೂರವ್ರಿಗೋಸ್ಕರ ರಾಗಿ ಮುದ್ದೆ ಸ್ಪೆಷಲ್, ಮತ್ತು ಕಾಲು ಸೂಪ್ ಸಿಗುತ್ತೆ, ಬಿರಿಯಾನಿ ಸಿಗುತ್ತೆ, ಚಾಪ್ ಸಿಗುತ್ತೆ, ಚಿಲ್ಲಿ ಚಿಕನ್ ಟ್ರೈ ಮಾಡ್ಬೋದು. ಎಸ್ಪೆಷಲಿ ಚಿಲ್ಲಿ ಚಿಕನ್ ಡಿಫ್ರೆಂಟ್ ಆಗಿರುತ್ತೆ.
ಅದು ಹೆಂಗೆ ಮ್ಯಾಮ್ ಡಿಫ್ರೆಂಟ್ ಆಗಿ?
ನೀವು ಟೇಸ್ಟ್ ಮಾಡಿ ಸರ್, ನಿಮ್ಗೆ ಗೊತ್ತಾಗುತ್ತೆ. ನೀವು ಟೇಸ್ಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಹಾಂ ಹಾಂ ಮ್ಯಾಮ್, ಅಂದರೆ ಇವಾಗ ಏನು ಯಾವ್ದು ಕೇಳಿದ್ರು ನೀವು ಮಾಡ್ಕೊಡ್ತೀರಾ?
ಎಸ್ ಸರ್, ಮುಂಚೆ ಎಲ್ಲ ಹೋಟ್ಲ್ ಥರ ನಾವು ಮುಂಚೆ ಮಾಡಿಕ್ಕಿರೋದಿಲ್ಲ.
ಅಂದರೆ ಯಾವುದು ರೆಡಿ ಮಾಡಿಟ್ಟಿರಲ್ಲ ಮೊದಲೇ?
ಅವ್ರನ್ನ ಬಂದವ್ರನ್ನ ಒಂದು 20 ಮಿನಿಟ್ಸ್ ಟೈಮ್ ಕೇಳ್ತೀವಿ. ವಿತಿನ್ that ನಾವು ರೆಡಿ ಮಾಡ್ಕೊಡ್ತೀವಿ.
ರೆಡಿ ಮಾಡ್ಕೊಡ್ತೀರಾ. ಮೈನ್ ನಾವು ಯಾವ್ದನ್ನ ಟೇಸ್ಟ್ ಮಾಡ್ಬೇಕು ಇಲ್ಲಿ?
ಸರ್, ನೀವು ಸೀ ಫುಡ್ ಟ್ರೈ ಮಾಡ್ಬೋದು, ಫ್ರಾನ್ಸು, ಫಿಶ್ಶು, ಮತ್ತು ಬ್ಯಾಂಗ್ಳೂರ್ ಸ್ಟೈಲಲ್ಲಿ ಆದರೆ ಬಿರಿಯಾನಿ ನೀವು ಟ್ರೈ ಮಾಡ್ಬೋದು, chops, Chicken biryani try ಮಾಡ್ಬೋದು, ಮಟನ್ ಚಾಪ್ಸ್ ಟ್ರೈ ಮಾಡ್ಬೋದು, ಚಿಲ್ಲಿ ಚಿಕನ್ ಟ್ರೈ ಮಾಡ್ಬೋದು ಸರ್.
ಯಾವ್ದು, mutton chicken ma'am? ಹ್ಞೂ ಹ್ಞೂ ಮ್ಯಾಮ್ ಬೆಂಗಳೂರವ್ರು ಬಂದರೆ ಏನಾದರೂ ಸ್ಪೆಷಲ್ ಆಗಿ ಏನಾದರೂ ಆಫರ್ ಗಿಫರ್ ಏನಾದರೂ?
ಸರ್, ಆಫರ್ ಅಂತ ಡಿಸ್ಕೌಂಟ್, ಅವ್ರಿಗೋಸ್ಕರ ಡಿಸ್ಕೌಂಟ್ ಕೊಡ್ತೀನಿ ಸರ್.
ಓಕೆ ಮ್ಯಾಮ್, ಇದು ರೂಮ್ಸ್ ಹೇಳಿದ್ರಲ್ಲ, ಅದೇನಿದೆ ಮ್ಯಾಮ್?
ಹಾಂ, ಎಸ್ ಸರ್, rooms ಪ್ರೀಮಿಯಂ ರೂಮ್ಸ್ ಇದೆ, ಡಿಲೆಕ್ಸ್ ರೂಮ್ಸ್ ಇದೆ ಸರ್.
ಡಿಲೆಕ್ಸ್ ಇದೆ, ಅದನ್ನು ನೋಡ್ಬೋದು.
ಎಸ್, ಹಾಂ, ನೋಡ್ಬೋದು ಸರ್.
ಇದು ಡಿಲೆಕ್ಸ್ ಅಲ್ವಾ? ಓಕೆ, ಇದು ಸ್ಟಾರ್ಟಿಂಗ್ ಏನಿದೆ ಮ್ಯಾಮ್? ಸೀಸನ್ ತಕ್ಕಂಗೆ ಗೊತ್ತು.
ಅದು ಬಿಟ್ಟರೆ 2500 ಇದು ಅದು ಜಾಸ್ತಿ.
ಇದು 2500, ಅದು ಜಾಸ್ತಿ ಅಲ್ವಾ? ಹಾಂ, ಟೋಟಲ್ ಎಷ್ಟು ರೂಮ್ಸ್ ಇದೆ ma'am?
2005, 14 rooms ಇದೆ.
14 rooms. Okay,
2500 with breakfast.
with breakfast.
With breakfast.
ಇದು 2500 with breakfast ಅಲ್ವಾ?
Breakfast. ಹಾಂ, ಪ್ರೈಸ್ ಹೇಳೋದು ಬೇಡ, ಯಾಕಂದರೆ ಸೀಸನ್ ಮೇಲೆ ಡಿಪೆಂಡ್ ಆಗುತ್ತಲ್ಲ ಸರ್.
ಅದೇ ಅದೇ ಇವಾಗ
ಮತ್ತು ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಜಾಸ್ತಿ ಆಗುತ್ತೆ.
ಹಾಂ ಹಾಂ, ಸೀಸನ್ ತಕ್ಕಂಗೆ ಜಾಸ್ತಿ ಆಗ್ತಾ ಹೋಗುತ್ತೆ.
ವೀಕ್ ಡೇಸಲ್ಲಿ ಈ ಪ್ರೈಸ್ ಇರುತ್ತೆ. ಎಸ್, ಪರ್ಮನೆಂಟ್ ಪ್ರೈಸ್ ಇರೋದಿಲ್ಲ.
ಅಂದರೆ ಇದು ಪರ್ಮನೆಂಟ್ ಇರಲ್ಲ ಪ್ರೈಸು. ಹಾಂ,
ಮೀನ್ಸ್ ಸ್ಟಾರ್ಟಿಂಗ್ 2000ದಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು.
ಅಂತೂ ಇಂತೂ ಓನರ್ನ ಮಾತಾಡ್ಸಿದ್ದಾಯ್ತು. ರೂಮ್ ಹೋಗಿದ್ದೆ, ರೂಮ್ ಕೂಡ ನಿಮಗೆ ತೋರಿಸಿದ್ದೀನಿ. ಇದು ಹೋಟ್ಲ್ ಟೈಮಿಂಗ್ಸ್ ಬಂದು ಬೆಳಿಗ್ಗೆ 9 ಗಂಟೆಯಿಂದ ಹಿಡಿದು ರಾತ್ರಿ 11 ಗಂಟೆವರೆಗೂ ಓಪನ್ ಇರುತ್ತೆ. ಮಧ್ಯೆ ಎಲ್ಲೂ ನಿಮಗೆ ಸ್ಟಾಪೇ ಇರಲ್ಲ, ನೀವು ಆರಾಮಾಗಿ ಬರ್ಬೋದು. ಬೀಚಲ್ಲಿ ಆಟ ಆಡ್ಕೊಂಡಾದ್ರೂ ಬಂದು ಊಟ ಮಾಡಿ, ಊಟ ಮಾಡೋಗಿ ಬೀಚಲ್ಲಾದ್ರೂ ಆಟ ಆಡಿ. ರೂಮ್ಸು ಇಲ್ಲೇ ಇದೆ, ಬಂದು ಇಲ್ಲಿ ಕೂಡ ಸ್ಟೇ ಆಗಿ. ಎಲ್ಲ ಕಂಪ್ಲೀಟ್ ಡೀಟೇಲ್ಸು ನಿಮಗೆ ಕೊಟ್ಟಿದ್ದೀನಿ. ರೂಮ್ಸ್ ಬಂದು ಸೀಸನ್ ಅಲ್ಲಿ ತಕ್ಕಂಗೆ ಪ್ರೈಸ್ಗಳು ಜಾಸ್ತಿ ಆಗ್ತಾ ಇರುತ್ತೆ. ಇವಾಗ ಅದು ಬಿಡೋಣ, ಇನ್ನು ಊಟದ ವಿಷಯಕ್ಕೆ ಬಂದ್ಬಿಡೋಣ. ಊಟದಲ್ಲಿ ಎಲ್ಲ ಐಟಮ್ ಕೂಡ ತರಿಸ್ಕೊಂಡಿದ್ದೀನಿ. ಬೆಂಗಳೂರಿನ ಅಂದ್ರೆ ನಮ್ಮ ಸ್ಟೈಲು ಮುದ್ದೆ, ನಮ್ಮ ಕರ್ನಾಟಕ ಸ್ಟೈಲ್ ಮುದ್ದೆ ತರಿಸ್ಕೊಂಡಿದ್ದೀನಿ. ಮಟನ್ ಚಾಪ್ಸ್ ಇದೆ, ಆಮೇಲೆ ಪ್ರಾನ್ಸ್ ಇದೆ, ಚಿಲ್ಲಿ ಚಿಕನ್ ಸ್ಪೆಷಲ್ ಆಗಿ ಮಾಡ್ಕೊಡ್ತೀನಿ ಅಂದ್ರೆ ಅದು ಕೂಡ ಬಂದಿದೆ. ಆಮೇಲೆ dragon chicken, fish, chicken biryani, mutton biryani ಇವತ್ತು ಮಾಡಿಲ್ಲ, ಸೊ ಅದಕ್ಕೆ ಚಿಕನ್ ಬಿರಿಯಾನಿನ ತರಿಸ್ಕೊಂಡಿದ್ದೀನಿ. ಆಮೇಲೆ ಟಡಾ, ಓ ಸಾರಿ ಉದ್ರೋಗ್ಬಿಟ್ಟೈತೆ, ಅಂದ್ರೆ ಕಟ್ಟಾಗ್ಬಿಟ್ಟೈತೆ ಕಾಲ್ ಸೂಪು. ಸೊ ಇಷ್ಟು ಕೂಡ ತರಿಸ್ಕೊಂಡಿದ್ದೀನಿ. ಇನ್ನು ಬಾರ್ಸೋದೊಂದೇ ಬಾಕಿ. ಹೊಟ್ಟೆ ಅಂತೂ ಕವ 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 ಅಂತ ಐತೆ, ನೋಡ್ತಾ ಇದ್ರೆ ನಾಲಿಗೆಯಲ್ಲಿ ಐಟಮ್ಗಳೆಲ್ಲ ನೀರು ಬರ್ತೈತೆ. ಸೊ ಇನ್ನ ತಿನ್ನೋದೊಂದೇ ಬಾಕಿ. ಫಸ್ಟ್ ಮುದ್ದೆಯಿಂದ ಟ್ರೈ ಮಾಡ್ಬಿಡೋಣ. ಮುದ್ದೆಗೆ ಮಟನ್ ಚಾಪ್ಸ್ ಹಾಕೊಂಡು ಜಡಿಯೋಣ. ಸೊ ಮುದ್ದೆ ಹಾಕೋತಾ ಇದ್ದೀನಿ, ಬಿಸಿ ಬಿಸಿ ಮುದ್ದೆ, ಅದಕ್ಕೆ ಮಟನ್ ಚಾಪ್ಸು ಎತ್ಕೊಂಡಿದ್ದೀನಿ. ಸೊ ಮಟನ್ ಚಾಪ್ಸು ನೀಟಾಗಿ ಹಾಕೊಳ್ಳೋಣ. ಮಟನ್ ಚಾಪ್ಸ್ ಮುದ್ದೆಗೆ ಮಟನ್ ಚಾಪ್ಸ್ನ ಹಾಕೊಂಡಿದ್ದೀನಿ. ಇನ್ನು ಮುರಿದು ತಿನ್ನೋದಷ್ಟೇ ಬಾಕಿ. ಮುದ್ದೆ ಪಾಪ ಅವರು ಬಿಸಿ ಬಿಸಿಯಾಗೆ ತಗೊಂಬಂದು ಕೊಟ್ರು, ತುಂಬಾ ಹೊತ್ತಾಯ್ತು ಇಟ್ಟು, ಸೊ ಅದಕ್ಕೆ ಮುದ್ದೆ ಆರೋಗ್ಬಿಟ್ಟೈತೆ. ಮಟನ್ ಚಾಪ್ಸ್ ಟೇಸ್ಟ್ ಅಂತೂ ಖಾರವಾಗೆ ಮಸಾಲೆ ಭರಿತವಾಗಿ ಗಂಟ್ಲಿಗೆ ಪಟ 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 ಅಂತ ಹೊಡಿತಿದೆ. ತುಂಬಾನೇ ಚೆನ್ನಾಗಿದೆ. ಪಕ್ಕಾ ನಮ್ಮ ಸ್ಟೈಲ್ ಅಡುಗೆನೇ ಇದು. ನೀವೇನಾದ್ರೂ ಗೋವಾಗೆ ಬಂದ್ರೆ ನಮ್ಮ ಸ್ಟೈಲ್ ಅಡುಗೆನ ಮಿಸ್ ಮಾಡ್ಕೊಂಡ್ರೆ ಆರಾಮಾಗಿ ಇಲ್ಲಿಗೆ ಬರ್ಬೋದು. ನೀವು ಪಿಜ್ಜಾ ಗೀಜಾ ತಿನ್ನೋದಕ್ಕೆ 500-600 ರೂಪಾಯಿ ಕೊಡೋ ಬದಲು ಆರಾಮಾಗಿ ನಮ್ಗೆ ಚಾಪ್ಸು ಬಿರಿಯಾನಿ ಎಲ್ಲ ಕೂಡ ಸಿಗುತ್ತೆ. ನೋಡಿ ಚಾಪ್ಸ್ ಹೆಂಗೈತೆ, ಎಳೆಯೋದೆ ನೋಡಿದ್ರೆ ಎಳಿಬೇಕು ಅನಿಸ್ತಿದೆ.
ಮಟನ್ ಕ್ವಾಲಿಟಿ ಅಂತೂ ತುಂಬಾನೇ ಅದ್ಭುತವಾಗಿದೆ. ಆ ಮಸಾಲೆ ಅಂತೂ ಅಚ್ಚುಕಟ್ಟಾಗಿ ಆ ಮಟನ್ಗೆ ನೀಟಾಗಿ ಸೆಟಲ್ ಆಗಿದೆ. ನೀಟಾಗಿ ಆ ಮಸಾಲೆ ಆ ಮಟನ್ ಎಲ್ಲ ಹೀರ್ಕೊಂಡು ನೀಟಾಗಿ ಸೆಟಲ್ ಆಗಿದೆ. ತಿಂತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ, ತೃಪ್ತಿ ಕೂಡ ಆಗ್ತಿದೆ. ಅದ್ರ ಜೊತೆಗೆ ಗಂಟು ಒಳಗಡೆ ಹೋಗ್ತಿದಾಗ ಆ ಖಾರ ಇಲ್ಲಿ ಬಂದು ಪಟ್ ಪಟ್ ಅಂತ ಹೊಡಿತಿದೆ. ಒಳಗೋದಾಗ ಒಂಥರ ಆರಾಮ ಅನಿಸ್ತಿದೆ. ಒಟ್ನಲ್ಲಿ ಗೋವಾದಲ್ಲಿ ನಮ್ಮ ಅಥೆಂಟಿಕ್ ಮಟನ್ ಚಾಪ್ಸ್ ತಿಂದು ತುಂಬಾನೇ ಖುಷಿ ಆಯ್ತು. ಮಾತಾಡ್ತಾ ಇದ್ರೆ ಮಾತಾಡ್ತಾನೆ ಇರ್ತೀನಿ. ಫಸ್ಟೇ ಕಾಲ್ ಸೂಪ್ ಕುಡಿಬೇಕಿತ್ತು, ನಾನು ಮರ್ತೋಗ್ಬಿಟ್ಟು ಮುದ್ದೆ ಮತ್ತೆ ಮಟನ್ ಚಾಪ್ಸ್ನ ಟ್ರೈ ಮಾಡ್ಬಿಟ್ಟೆ. ಕಾಲ್ ಸೂಪ್ ಇಲ್ಲಿದೆ, ಮುದ್ದೆ ಮತ್ತೆ ಮಟನ್ ಚಾಪ್ಸ್ ಏರ್ಸಿದಾಯ್ತು. ಇನ್ನ ಕಾಲ್ ಸೂಪು ಲಕ ಲಕ ಕಾಲ್ ಸೂಪ್ ಅಲ್ಲ, ಸುಮ್ಮನೆ ಏನೇನೋ ವರ್ಡ್ಗಳು ಹೇಳ್ತಿರ್ತಾರಲ್ಲ, ಸುಮ್ಮನೆ ಲಕ ಲಕ ಅಂತ ಹೇಳಿದೆ. ಕಾಲ್ ಸೂಪ್ ಇಲ್ಲಿದೆ. ಉದ್ದ ಉದ್ದ ಇರ್ಬೇಕಿತ್ತು, ಗೋವಾಗ್ ಬಂದಿದ್ದೆಲ್ಲ ತುಂಡಾಗ್ಬಿಟ್ಟೈತೆ. ಬೆಂಗಳೂರಲ್ಲಿ ಇದ್ದಿದ್ರೆ ಉದ್ದ ಉದ್ದ ಇರೋದು ಕಾಲ್ ಸೂಪು. ಬಿಸಿ ಇದ್ರೆ ಇನ್ನೂ ತುಂಬಾ ಚೆನ್ನಾಗಿರೋದು. ಚೆನ್ನಾಗಿದೆ ಅಂದ್ರೆ ಘಾಟು, ಆ ಮೆಣಸು ಇದು ಇದೆಲ್ಲ ನೀಟಾಗಿ ಗಂಟ್ಲಿಗೆ ಸಿಗ್ತಾ ಇದೆ. ಆ ಘಾಟು ತುಂಬಾನೇ ಚೆನ್ನಾಗಿ ಸಿಗ್ತಾ ಇದೆ. ಚೂರು ಲೈಟಾಗಿ ಒಂಚೂರು ಉಪ್ಪು ಬೇಕಂದ್ರೆ ಹಾಕೋಬೋದು. ಇಲ್ಲಿ ಸ್ವಲ್ಪ ಬರೋರ್ ಮೇಲೆ ಡಿಪೆಂಡ್, ಹೆಂಗ್ ತಗೋತೀರಾ ಅನ್ನೋದ್ರ ಮೇಲೆ. ಬಟ್ ನಲ್ಲಿ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ. ಆ ಸೆಟಲ್ ಆಗಿದೆ, ಆಲ್ಮೋಸ್ಟ್ ಅಲ್ಲೆಲ್ಲ ಸೆಟಲ್ ಆಗಿದೆ. ನಾನು ಕೇಳಿದ್ರೆ ಆ ಕಾಲು ಒಂದ್ ಸ್ವಲ್ಪ ಉದ್ದ ಇದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ಕಾಲ್ ಸೂಪ್ ಅಂದ್ರೆ ಕಾಲು ಎಳೆಯಕ್ಕಿರ್ಬೇಕಿತ್ತು. ಅದೇ ಬೆಂಗಳೂರಿಂದ ಗೋವಾಗ್ ಬಂದಿದೀವಲ್ಲ, ಕಾಲ್ ಸ್ವಲ್ಪ ತುಂಡಾಗ್ಬಿಟ್ಟೈತೆ ಅಷ್ಟೇ. ಅದನ್ನು ಎಳೆದು ಬಿಡೋಣ, ಯಾಕೆ ಬಿಡ್ಬೇಕು. ಎಲ್ಲ ಗೋವಾಗ್ ಬಂದು ಬೆಳಗ್ಗೆ ಬೆಳಗ್ಗೆ ಎಣ್ಣೆ ಹೊಡೆದ್ರೆ ನಾನು ಕಾಲ್ ಸೂಪ್ ಕುಡ್ಕೊಂಡು ಕೂತಿದ್ದೀನಿ. ಬಾಳೆ ಇಷ್ಟ ಆಗ್ಬಿಟ್ಟೈತೆ, ಎಣ್ಣೆ ಹೊಡೆಯಲ್ವಲ್ಲ, ಅದಕ್ಕೆ ಕಾಲ್ ಸೂಪ್ ಕುಡಿತಾ ಇದೀನಿ. ಯಾರೆಲ್ಲ ಎಣ್ಣೆ ಹೊಡೆಯಲ್ವಾ ಬನ್ನಿ ಇಲ್ಲಿ ಬಂದು ಕಾಲ್ ಸೂಪ್ ಕುಡೀರಿ. ಮಜವಾಗಿದೆ, ಘಾಟ್ ಘಾಟಾಗಿದೆ, ಒಂಥರ ಚೆನ್ನಾಗೂ ಇದೆ. ಇವಾಗ ಕಾಲ್ ಸೂಪ್ ಕತೆ ಮುಗೀತು. ಮಟನ್ ಚಾಪ್ಸು ಮುದ್ದೆನ ಮುಗಿಸ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಚಿಲ್ಲಿ ಚಿಕನ್, ಅವ್ರು ಆವಾಗಲೇ ಹೇಳಿದ್ರು ಸ್ಪೆಷಲ್ ಆಗಿ ಚಿಲ್ಲಿ ಚಿಕನ್ ಮಾಡ್ತೀನಿ, ಅದನ್ನ ಟ್ರೈ ಮಾಡಿ ಅಂತ. ಲಕ ಲಕ ಕಾಲ್ ಸೂಪ್ ಕುಡ್ದಿದ್ದಾಯ್ತು, ನನಗೆ ನಗು ಬರ್ತೈತೆ ಲಕ ಲಕ ಕಾಲ್ ಸೂಪ್ ಅಂತ ಅಂದ್ರೆ. ಈಗ ಚಿಲ್ಲಿ ಚಿಕನ್ ಐತೆ, ಅವ್ರು ಸ್ಪೆಷಲ್ ಆಗಿ ಮಾಡಿರೋ ಚಿಲ್ಲಿ ಚಿಕನ್. ಅವ್ರ ಮನೇಲಿ ಯೂಶಲಿ ಮಾಡ್ತಿದ್ರಂತೆ ಚಿಲ್ಲಿ ಚಿಕನ್, ಸೊ ಅದೇ ತರ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ನನಗೆ. ಅದೇ ತರ ಕೂಡ ಮಾಡ್ಕೊಟ್ಟಿದ್ದಾರೆ. ಸ್ವಲ್ಪ ಖಾರ ಜಾಸ್ತಿ ಇರುತ್ತಂತೆ, ಸೊ ಟ್ರೈ ಮಾಡ್ಬಿಡೋಣ. ಖಾರ ಖಾರವಾಗಿರೋ ಚಿಲ್ಲಿ ಚಿಕನ್ ತಿಂದ ಮೇಲೆ ಈಗ ಕಣ್ಮುಂದೆ ಪ್ರಾನ್ಸ್ ಇದೆ. ಸೊ ನಿಂಬೆಹಣ್ಣು ಹಿಂಡ್ಕೊಂಡು ಶಿವ ಅಂದ್ಬಿಟ್ಟು ತಿಂತಾ ಇರೋದೆ ಪ್ರಾನ್ಸ್.
ಚೆನ್ನಾಗಿದೆ. ಗೋವಾಗೆ ಬಂದು ಸೀ ಫುಡ್ ತಿಂದಿಲ್ಲ ಅಂತ ಅಂದ್ರೆ ಆ ಪರಮಾತ್ಮ ಮೆಚ್ತಾನ. ಸೊ ಪ್ರಾನ್ಸು ಚೆನ್ನಾಗಿದೆ. ಅದು ಬಿಟ್ಬಿಡಿ. ಈಗ ಕೊನೆಯದಾಗಿ ಬಿರಿಯಾನಿ, ನನ್ನ ಫೇವ್ರೇಟ್ ಸೆಕ್ಷನ್ ಇದು. ಅಂದರೆ ಫೇವ್ರೇಟ್ ಬಿರಿಯಾನಿ, ಚಿಕನ್ ಬಿರಿಯಾನಿ. ಸೊ ಈಗ ಬಿರಿಯಾನಿ ನೀಟಾಗಿ ತಟ್ಟೆ ಮೇಲೆ ಹಾಕೊಳ್ಳೋಣ, ಬಿಡಿ ಬಿಡಿಯಾಗಿ. ಆಹಾ, ನೋಡೋಕ್ಕೆ ಸಕ್ಕತ್ತಾಗೈತೆ. ಸ್ಮೆಲ್ಲು ಅಷ್ಟೇ ಗಮ್ಮಂತ ಹೊಡಿತೈತೆ ಮೂಗಿಗೆ. ಆ ಚಿಲ್ಲಿ ಚಿಕನ್ ತಿಂದಿರೋದು ಇನ್ನೂ ಖಾರ, ಆ ಫ್ಲೇವರ್ ಇನ್ನೂ ಹಂಗೆ ಕೂತೈತೆ, ಅದ್ರದ್ದೇ ಗುಂಗಲ್ಲಿದ್ದೀನಿ ನಾನು. ಬಟ್ ಬಿರಿಯಾನಿ ನೋಡೋಕ್ಕಂತೂ ತುಂಬಾನೇ ಚೆನ್ನಾಗೈತೆ. ಸೊ ಈಗ ಬಿರಿಯಾನಿನ ಹೇಳ್ಬಿಡ್ತೀನಿ ಹೆಂಗಿದೆ ಬಿರಿಯಾನಿ ಅಂದ್ಬಿಟ್ಟು. ಸೊ ರೈತ ಹಾಕೊಳ್ಳೋಣ, ನಿಮಗೆ ಬೇಕಾದ್ರೆ ಸೇರ್ವಾದ್ರೂ ಹಾಕೊಳ್ಳಿ, ಹಂಗೆ ಯಾರು ತಿನ್ನಿ. ನನಗೆ ಇದೊಂಥರ ಕೆಟ್ಟ ಅಭ್ಯಾಸ ರೈತ ಹಾಕೊಂಡು ತಿನ್ನೋದು. ನಮ್ಮ ಫ್ರೆಂಡ್ ಯಾವಾಗಲೂ ಬೈತಾ ಇರ್ತಾನೆ, ಮೊಸರನ್ನ ತಿನ್ಬಿಡೋದ್ರ ಬದಲು ಅಂತ. ಸೊ ನೀಟಾಗಿ ಕಲಿಸ್ಕೊಂಡು ಪೀಸು ಎಲ್ಲಪ್ಪ ಪೀಸು, ಹಾಂ ಇಲ್ಲೈತೆ. ಪೀಸ್ ಸ್ವಲ್ಪ ಪುಡಿ ಪುಡಿ ಥರ ಆಗ್ಬಿಟ್ಟೈತೆ. ಹಿಂಗೆ ಪೀಸ್ ನಮ್ಮ ಮಧ್ಯದಲ್ಲಿ ಇಟ್ಕೊಂಡು, ಹಿಂಗೆ ಉಂಡೆ ಮಾಡ್ಕೊಂಡು ಪೀಸ್ ಮಧ್ಯದಲ್ಲಿ ಇಟ್ಕೊಂಡು ಹಿಂಗೆ ಎತ್ಕೊಂಡು.
ಒಂದು ತಿಕ್ಕು ಮಸಾಲ, ಒಂದು ಸ್ಪೈಸಿ ಆಗಿರುವಂಥ ಒಂದು ಚಿಲ್ಲಿ ಚಿಕನ್ ಅಂತಾನೆ ಹೇಳ್ತೀನಿ. ಬಂದ್ರಂತೂ ಪಕ್ಕ ಟು ಪಕ್ಕ ಟ್ರೈ ಮಾಡಬೇಕಾಗುತ್ತೆ ಒಂದು ಡಿಶ್ಶು. ಎಲ್ಲರೂ ಖಾರ ಇಷ್ಟಪಡೋರು ಗೊತ್ತು, ಪಕ್ಕ ಇಷ್ಟ ಆಗೇ ಆಗುತ್ತೆ.
ಬಿರಿಯಾನಿ ಮಸಾಲೆ ಭರಿತವಾಗಿದೆ, ಮೈಲ್ಡ್ ಆಗಿದೆ, ಅತಿಯಾದ ಖಾರನೂ ಇಲ್ಲ, ಸಪ್ಪೆನೂ ಅಲ್ಲ, ಮೈಲ್ಡ್ ಆಗಿದೆ, ಸೆಟಲ್ ಆಗಿದೆ. ಸೊ ಮಾಂಸನೂ ಅಷ್ಟೇ ಬೆಂದಿದೆ, ಸ್ವಲ್ಪ ಲೈಟಾಗಿ ನುಚ್ಚು ನುಚ್ಚಾಗ್ಬಿಟ್ಟಿದೆ. ಕ್ವಾಲಿಟಿ ಚೆನ್ನಾಗಿದೆ. ರೈಸು ಅಷ್ಟೇ ಎಲ್ಲ ನೀಟಾಗಿ ಮಸಾಲೆ ಇಟ್ಕೊಂಡಿದೆ, ತಿನ್ನೋಕೆ ಒಂಥರ ಚೆನ್ನಾಗಿದೆ. ಅಂದ್ರೆ ವಿಪರೀತ ಇಲ್ಲಿ ಸ್ವಲ್ಪ ಇವಾಗ ಬಿಸಿಲಿರೋದ್ರಿಂದ ಸೊ ಇದು ಆರಾಮಾಗಿ ತಿನ್ಬೋದು. ಯಾರು ಖಾರ ಇಷ್ಟಪಡಲ್ವೋ ಆರಾಮಾಗಿ ಚಿಕ್ಕೋರಿಂದ ಹಿಡಿದು ದೊಡ್ಡೋರ್ವರೆಗೂ ಕಣ್ಣು ಮುಚ್ಕೊಂಡು ಬಿರಿಯಾನಿನ ತಿನ್ಬೋದು. ಇತ್ತೀಚೆಗೆ ಖಾರ ತಿನ್ನೋರು ಕಡಿಮೆ ಆಗ್ತಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಕಡೆನೂ ಮೈಲ್ಡ್ ಮಾಡ್ತಿದ್ದಾರೆ. ನಮಗೇನು ಮಸಾಲೆ ಭರಿತವಾಗಿದೆಯಾ, ಮಸಾಲೆ ನಾಲ್ಗೆ ಸಿಗ್ತಾ ಇದೆಯಾ, ಸೊ ಅದು ಮೇಯ್ನು ಸ್ಪೈಸಿನೆಸ್ಗಿನ. ಸೊ ಇದು ತುಂಬಾನೇ ಮೈಲ್ಡ್ ಆಗಿರೋದ್ರಿಂದ ತುಂಬಾನೇ ಚೆನ್ನಾಗಿದೆ. ಈಗ ನೆಕ್ಸ್ಟು ಇದೆಲ್ಲ ಮುಗಿಸಿ ಬಕಪಕ್ಷಿಗಳ ಥರ ಕಾಯ್ತಾರ ನಮ್ಮ ಫ್ರೆಂಡ್ಸ್ಗೆ ಇದನ್ನು ಕೊಟ್ಬಿಟ್ಟು ಅವ್ರ ಹತ್ರ ಆಮೇಲೆ ಹೋಗೋಣ. ಸೊ ಈಗ ಬಾಯ್. ಮ್ಯಾಮ್, ಫುಡ್ ಎಲ್ಲ ಟೇಸ್ಟ್ ಮಾಡಿದ್ದಾಯಿತು, ತುಂಬಾನೇ ಚೆನ್ನಾಗಿತ್ತು.
Thank you sir.
ಅದರಲ್ಲಿ ನೀವು ಹೇಳಿದ್ರಲ್ಲ ಚಿಲ್ಲಿ ಚಿಕನ್, ಅದೊಂದು ತುಂಬಾನೇ ಚೆನ್ನಾಗಿತ್ತು. ಅದರಲ್ಲೂ ಸ್ಪೈಸಿ ಹೆವಿ ಆಗಿತ್ತು. ಮಟನ್ ಚಾಪ್ಸು, ಮುದ್ದೆ, ಬಿರಿಯಾನಿ ಎಲ್ಲ ಕೂಡ ಟ್ರೈ ಮಾಡಿದ್ವಿ, ತುಂಬಾನೇ ಚೆನ್ನಾಗಿತ್ತು. ಆ್ಯಂಡ್ ವೀಕ್ಷಕರಿಗೆ ಏನಾದರೂ ಹೇಳ್ತೀರಾ?
ಸರ್, ಕೇಳೋದಿಷ್ಟೇ, ಕನ್ನಡದವ್ರಿಗೆಲ್ಲರೂ ಎಲ್ಲರ ಆಶೀರ್ವಾದ ಬೇಕು ನಂಗೆ. ದಯವಿಟ್ಟು ಕನ್ನಡದವ್ರು ಯಾರೇ ವಿಸಿಟ್ ಮಾಡಿದ್ರು ಗೋವಾಗೆ, ದಯವಿಟ್ಟು ಬಂದು ಒಂದ್ಸತಿ ವಿಸಿಟ್ ಮಾಡಿ ನೋಡಿ.
ಮ್ಯಾಮ್ ಒಳಗಡೆ ಹೋದ್ರು ನಮ್ಮ ಕನ್ನಡದವರು, ನಮ್ಮ ಕನ್ನಡಿಗರು ಶುರು ಮಾಡಿರೋ ಹೋಟ್ಲು ಗೋವಾಗೆ ಬಂದರೆ ಮಿಸ್ ಮಾಡದೆ ಈ ಜಾಗಕ್ಕೆ ಬನ್ನಿ. ನಿಮ್ಮ ಬೆಂಬಲ ನನಗೆ ತುಂಬ ಬೇಕಾಗಿದೆ, ನೀವು ಆದಷ್ಟು ಸಪೋರ್ಟ್ ಮಾಡ್ತೀರಾ ಅಂತ ಗೊತ್ತು.
ಗೋವಾದಲ್ಲಿ ಒಂದು ಒಳ್ಳೆ ಹೋಟ್ಲು ಕೂಡ ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋನ ನಾನು ಇನ್ಸ್ಟಾಗ್ರಾಮಲ್ಲೂ ಹಾಕಿರ್ತೀನಿ, ಅಲ್ಲಿ ಹೋಗಿ ಲೈಕ್ ಮಾಡಿ. ಹಂಗೆ ನನ್ನ ಅಕೌಂಟು ಇನ್ಸ್ಟಾಗ್ರಾಮಲ್ಲಿರೋ Undadi Gunda ಅಕೌಂಟ್ ನಾವು ಫಾಲೋ ಮಾಡಿ. ಹಂಗೆ ಯೂಟ್ಯೂಬಿಗೆ ಬಂದು ಈ ವಿಡಿಯೋಗೆ ಲೈಕು, ಶೇರು, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಅವರು ಕೂಡ ನೆಕ್ಸ್ಟ್ ಟೈಮ್ ಏನಾದ್ರು ಗೋವಾಗೆ ಬಂದರೆ ನಮ್ಮ ಕನ್ನಡಿಗರು ಶುರು ಮಾಡಿರೋ ಈ ಹೋಟ್ಲಿಗೆ ಬಂದು ಇಲ್ಲಿ ಕೂಡ ಟ್ರೈ ಮಾಡಲಿ. ಹಂಗೆ ಪಕ್ಕದಲ್ಲೇ ರೂಮು ಇದೆ, ಇಲ್ಲಿ ಕೂಡ ಆರಾಮಾಗಿ ನೀವು ಸ್ಟೇ ಆಗ್ಬೋದು. ಸೊ ಇದೇ ಥರ ಅವ್ರಿಗೂ ಸಪೋರ್ಟ್ ಮಾಡಿ, ನನಗೂ ಸಪೋರ್ಟ್ ಮಾಡಿ. ಇದೇ ಥರ ಎಲ್ಲ ಕಡೆ ಊರು ಊರು ಸುತ್ಕೊಂಡು ಎಲ್ಲೆಲ್ಲಿ ಒಳ್ಳೆ ಹೋಟ್ಲುಗಳು ಮತ್ತೆ ಆ ಜಾಗದ ಬಗ್ಗೆ ಇನ್ಫಾರ್ಮೇಶನ್ ನಾನು ನಿಮಗೆ ಕೊಡ್ತಾ ಇರ್ತೀನಿ. ಸೊ ಇದೇ ಥರ ಬೆಂಬಲ ಕೊಡ್ತಾ ಇರಿ. ಮುಂದೆ ಒಂದು ಒಳ್ಳೆ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಈಗ ಸದ್ಯಕ್ಕೆ ಟಾಟಾ, ಬೈ ಬೈ.